ಸನ್ಮಾನ್ಯ ಅಧ್ಯಕ್ಷರೇ, ಪೂಜ್ಯರಾದ ಕಾರಂತರೇ, ಮಹಾತ್ಮ ಗಾಂಧಿ ಕಾಲೇಜಿನ ವಿಶ್ವಸ್ತ ಮಂಡಳಿಯ ಅಧ್ಯಕ್ಷರಾದ ಶ್ರೀಮಂತ್ ಪೈಯವರೇ, ಡಾಕ್ಟರ್ ರಾಮದಾಸ್ ಪೈಯವರೇ, ಬನ್ನಂಜೆ ಗೋವಿಂದಾಚಾರ್ಯರೇ, ಮಹಿಳೆಯರೇ ಮತ್ತು ಮಹನೀಯರೇ, ನಾನು ಕವಿತೆ ಓದಬೇಕು ಅಂತ ಹೇಳಿದ್ದಾರೆ. ಹೊಸದಾಗಿ ಬರೀಲಿಕ್ಕೆ ನನಗೆ ಆಗದೇ ಇರುವುದರಿಂದ ಹಿಂದೆ ಬರೆದ ಕವಿತೆಯನ್ನು ನಾನು ಓದ್ತೇನೆ. ರಾಷ್ಟ್ರಕವಿ. ಉನ್ನತೋನ್ನತ ಪಶ್ಚಿಮಾದ್ರಿಯು, ಉನ್ನತೋನ್ನತ ಪಶ್ಚಿಮಾದ್ರಿಯು ಬೆನ್ನ ಹಿಂದಕ್ಕೆ ನಿಂತಿದೆ. ಅಳೆಯಲಾರದ ಆಳದಗಲದ ನೀಲ ಜಲಧಿಯು ಮುಂತಿದೆ. ಅಳೆಯಲಾರದ ಆಳದ ಅಗಲದ ನೀಲ ಜಲಧಿಯು ಮುಂತಿದೆ. ಅತ್ತ ಗಜ ಶಾರ್ದೂಲ ಗರ್ಜನೆ, ಇತ್ತ ಪೆರ್ದೆರೆ ಮೊರೆತವು. ಅತ್ತ ಗಜ ಶಾರ್ದೂಲ ಗರ್ಜನೆ, ಇತ್ತ ಪೆರ್ದೆರೆ ಮೊರೆತವು. ಇಂಥ ಮೇಳವು ರಾಗತಾಳವು ನಿನ್ನ ಕವಿತೆಗೆ ದೊರೆತವು. ಇಂಥ ಮೇಳವು ರಾಗತಾಳವು ನಿನ್ನ ಕವಿತೆಗೆ ದೊರೆತವು. ಗಂಧವತೀ ಪೃಥ್ವಿ, ಗಂಧವತೀ ಪೃಥ್ವಿ, ಕಳಮೆಯ ಕಂಪು ಹೊಲ ಸಿರಿಮಂಚವು. ತೆಂಗು ಕಂಗಿನ ತೋಟ ತಲೆಯನ್ನು ತೂಗುತ್ತಿರೆ ರೋಮಾಂಚವು. ಗಂಧವತೀ ಪೃಥ್ವಿ, ಕಳಮೆಯ ಕಂಪು ಹೊಲ ಸಿರಿಮಂಚವು. ತೆಂಗು ಕಂಗಿನ ತೋಟ ತಲೆಯನ್ನು ತೂಗುತ್ತಿರೆ ರೋಮಾಂಚವು. ಭೂತನರ್ತನ ದುಡಿಯ ವಾದನ ಯಕ್ಷಗಾನವು ಪಾಡ್ದನ. ನದಿ ನಿನಾದವು ಪಕ್ಷಿ ಕೂಜನ ನಿನ್ನ ಪ್ರತಿಭೆಗೆ ಸಾಧನ. ನದಿ ನಿನಾದವು ಪಕ್ಷಿ ಕೂಜನ ನಿನ್ನ ಪ್ರತಿಭೆಗೆ ಸಾಧನ. ಕರುಣೆಯಿಂ ಕವಿತಾವತಾರವು ನಿನಗೆ ವಾಲ್ಮೀಕಿಯ ತೆರ. ಕರುಣೆಯಿಂ ಕವಿತಾವತಾರವು ನಿನಗೆ ವಾಲ್ಮೀಕಿಯ ತೆರ. ದೇವಪುತ್ರನ ಶಿಲುಬೆಗಿಕ್ಕಿದ ನೋವು ಗೊಲ್ಗೊಥದಾಕರ. ದೇವಪುತ್ರನ ಶಿಲುಬೆಗಿಕ್ಕಿದ ನೋವು ಗೊಲ್ಗೊಥದಾಕರ. ವೇಶ್ಯೆ ವಾಸವದತ್ತೆ ಮಸಣದಿ ಬುದ್ಧ ಭಿಕ್ಷುವ ನಿಕ್ಷಿಸೆ. ವೇಶ್ಯೆ ವಾಸವದತ್ತೆ ಮಸಣದಿ ಬುದ್ಧ ಭಿಕ್ಷುವ ನಿಕ್ಷಿಸೆ. ಕವಶ ದೇವರ್ಷಿಯ ಮಹಾದಾಹಕ್ಕೆ, ಕವಶ ದೇವರ್ಷಿಯ ಮಹಾದಾಹಕ್ಕೆ ಸೂಕ್ತವು ಸಾಕ್ಷಿಸೆ. ಉತ್ತಮರ ನೀಚತ್ವ ಪ್ರಕಟಿತ, ಉಚ್ಚಮರ ನೀಚತ್ವ ಪ್ರಕಟಿತ ಹೆಬ್ಬೆರಳ ಬಲಿದಾನದಿ, ಹೆಬ್ಬೆರಳ ಬಲಿದಾನದಿ ಉತ್ತಮರ ನೀಚತ್ವ ಪ್ರಕಟಿತ. ತಂಗಿಯಾದಳು ಸುಗತಗೆ ಆ ಮಾತಂಗಿ ನಿರ್ಮಲ ಹೃದಯದಿ. ತಂಗಿಯಾದಳು ಸುಗತಗೆ ಆ ಮಾತಂಗಿ ನಿರ್ಮಲ ಹೃದಯದಿ. ವೇದ ಬೈಬಲ್ ಧಮ್ಮಪದ ಜೈನಾಗಮವ ನೀ ಜೀರ್ಣಿಸಿ ಎತ್ತಿ ತೋರಿದೆ ರತ್ನದಂತಹ ಕಾವ್ಯ ಕಥೆಗಳ ಪೂರ್ಣಿಸಿ.
ಎದೆಯ ಸ್ನೇಹವ ನೆರೆದು ಉರಿಸಿದ ಕಾವ್ಯ ನಂದಾದೀಪವ, ಎದೆಯ ಸ್ನೇಹವ ನೆರೆದು ಉರಿಸಿದ ಕಾವ್ಯ ನಂದಾದೀಪವ, ಜೀವ ಕೃಷ್ಣಾರ್ಪಿತವೇ ಎಂಬೆನು ಆ ಅಭಿನ್ನದ ಭಾವವ. ಆತ್ಮನಲ್ಲಿ ಪರಮಾತ್ಮ ದರ್ಶನ, ಕಾಂಬ ಮಹಿಮಾ ದೃಷ್ಟಿಯು ಅದೇ ನಿರಂತರ ನಿನ್ನ ಚಿಂತನ, ಅದೇ ನಿರಂತರ ನಿನ್ನ ಚಿಂತನ, ಅದಕ್ಕೆ ಕಾವ್ಯದ ಸೃಷ್ಟಿಯು. ಸತ್ಯದ ಅನ್ವೇಷಣೆಗೆ ತೊಡಗಿ ಚರಿತ್ರೆ ಶೋಧನೆ ಮಾಡಿದೆ, ಸತ್ಯದ ಅನ್ವೇಷಣೆಗೆ ತೊಡಗಿ ಚರಿತ್ರೆ ಶೋಧನೆ ಮಾಡಿದೆ, ಕವಿಯ ಕಾಲವ ಕಾವ್ಯದಾಳವ ಮಥಿಸಿ ಬೋಧನೆ ಮಾಡಿದೆ. ನೀನು ಪಾಂಡಿತ್ಯದ ಹಿಮಾಚಲ ಶಿಖರ, ನೀನು ಪಾಂಡಿತ್ಯದ ಹಿಮಾಚಲ ಶಿಖರ ಗೌರಿ ಶಂಕರ, ನಿನ್ನ ಬಣ್ಣಿಸಲೆನ್ನಳವೇ, ನಿನ್ನ ಬಣ್ಣಿಸಲೆನ್ನಳವೇ ನಾ ಕಿರಿಯವನು ಕವಿಕಿಂಕರ. ಕವಿತೆ ಸಂಶೋಧನೆಗಳು ಭಯವು ಸವ್ಯಸಾಚಿಸಿ ಸಾಗಿತು, ಆಂಗ್ಲ ಕೊಂಕಣಿ ಕನ್ನಡಗಳ ತ್ರಿವೇಣಿ ಸಂಗಮವಾಯಿತು, ಆಂಗ್ಲ ಕೊಂಕಣಿ ಕನ್ನಡಗಳ ತ್ರಿವೇಣಿ ಸಂಗಮವಾಯಿತು. ಪದ್ಯದಲ್ಲಿಯೂ ಗದ್ಯದಲ್ಲಿಯೂ ನಿನ್ನ ಶೈಲಿಯು ನಿನ್ನದೇ, ನಿನ್ನ ಶೈಲಿಯು ನಿನ್ನದೇ, ಪದ್ಯದಲ್ಲಿಯೂ ಗದ್ಯದಲ್ಲಿಯೂ. ಒಬ್ಬ ಪೈ ಮತ್ತೊಬ್ಬರಿಲ್ಲವು, ಒಬ್ಬ ಪೈ ಮತ್ತೊಬ್ಬರಿಲ್ಲವು ಎಂಬ ಹೆಮ್ಮೆಯು ನಮ್ಮದೇ, ಎಂಬ ಹೆಮ್ಮೆಯು ನಮ್ಮದೇ. ತೌಳವರ ಇತಿಹಾಸ ಇರುಳಲಿ ಮುಚ್ಚಿ ಮರೆತಿರೆ, ಬೀರಿದೆ ಬೆಳಕನಲ್ಲಿಗೆ ತುಳುವ ನಾಡನ್ನು ಮೆಚ್ಚಿ ಮಮತೆಯ ತೋರಿದೆ. ತೌಳವರ ಇತಿಹಾಸ ಇರುಳಲಿ ಮುಚ್ಚಿ ಮರೆತಿರೆ ತೋರಿದೆ, ಬೀರಿದೆ ಬೆಳಕನಲ್ಲಿಗೆ ತುಳುವ ನಾಡನ್ನು ಮೆಚ್ಚಿ ಮಮತೆಯ ತೋರಿದೆ. ಮತ್ತೆ ಮರು ಹುಟ್ಟಿದ್ದರೆ, ಮತ್ತೆ ಮರು ಹುಟ್ಟಿದ್ದರೆ ಎನ್ನನು ಮರಳಿಸವು ನಿನ್ನಂಕಕ್ಕೆ ಎಂದು ತೌಳವ ಮಾತೆಯನು, ಎಂದು ತೌಳವ ಮಾತೆಯನು ನೀ ಭಿನ್ನವಿಸಿದೈ ಬಿಂಕದೆ. ಹೆತ್ತ ಕೊಂಕಣಿ ತಾಯಿ, ಹೆತ್ತ ಕೊಂಕಣಿ ತಾಯಿ ನಿನ್ನನು ಇತ್ತಳೈ ತುಳುವಪ್ಪೆಗೆ, ತುಳುವಪ್ಪೆಗೆ. ಹೆತ್ತ ಕೊಂಕಣಿ ತಾಯಿ ನಿನ್ನನು ಇತ್ತಳೈ ತುಳುವಪ್ಪೆಗೆ, ಹೊತ್ತು ಮೆರೆಸಿದಳಂತೆ ಕನ್ನಡ ಮಾತೆ ಬೆಳಕಿಗೆ ಹಬ್ಬುಗೆ. ಭಾರತಾಂಬೆಯ ಭಕ್ತಿಯೇನಿತೋ ಆತ್ಮಶಕ್ತಿಯ ನಿತ್ತಿತು, ಎಲ್ಲ ತಾಯದಿರ ಎಲ್ಲ ಹರಕೆಯು ನಿನ್ನ ಸಿರಿಮುಡಿಗೆತ್ತಿತು. ದಾಸ್ಯ ದೈತ್ಯನ ಮುರಿಯೆ ಬಿಡುಗಡೆ ದೇವರಿಗೆ ಕರೆ ನೀಡಿದೆ, ದಾಸ್ಯ ದೈತ್ಯನ ಮುರಿಯೆ ಬಿಡುಗಡೆ ದೇವರಿಗೆ ಕರೆ ನೀಡಿದೆ. ಭರತ ಮಾತೆಯ ಕಂಬನಿಯ ಕಿಡಿ ನಿನ್ನ ನುಡಿಯೊಳು ನೋಡಿದೆ. ತ್ರಿಷೆಗೆ ಎರೆದ ನೀರು ಹಾ ಉಪ್ಪಾದುದೆನ್ನುತ ಮರುಗಿದೆ, ತ್ರಿಷೆಗೆ ಎರೆದ ನೀರು ಹಾ ಉಪ್ಪಾದುದೆನ್ನುತ ಮರುಗಿದೆ. ರಾಹು ತೊಲಗಿಸಿ ಕೇತು ತಂದೆಯ ತಂದೆ, ರಾಹು ತೊಲಗಿಸಿ ಕೇತು ತಂದೆಯ ತಂದೆ ಎನ್ನುತ ಮರುಗಿದೆ.
ಜೇನು ಸುರಿಯುವ ಹಾಲು ಹರಿಯುವ ನಾಡು ಕನ್ನಡ ಹಾಡಿದೆ, ಜೇನು ಸುರಿಯುವ ಹಾಲು ಹರಿಯುವ ನಾಡು ಕನ್ನಡ ಹಾಡಿದೆ. ತಾಯೇ ಬಾ ಮೊಗತೋರು, ತಾಯೇ ಬಾ ಮೊಗತೋರು ಮಕ್ಕಳ ಹರಸು ಎನ್ನುತ್ತ ಬೇಡಿದೆ. ಬೆಣ್ಣೆ ಬರುತ್ತಿರೆ ಮಂತು ಮುರಿಯಿತು, ಬೆಣ್ಣೆ ಬರುತ್ತಿರೆ ಮಂತು ಮುರಿಯಿತು, ನಿನ್ನ ನೆಲ ಹೊರಗುಳಿಯಿತು, ನಿನ್ನ ನೆಲ. ಬೆಣ್ಣೆ ಬರುತ್ತಿರೆ ಮಂತು ಮುರಿಯಿತು, ನಿನ್ನ ನೆಲ ಹೊರಗುಳಿಯಿತು. ಹಂತ ಗೂಬೆಯ ಗುಂಪು ಗಿಳಿಗಳ ಹಿಂಡ ಚದರಿಸಿ ಹೋಯಿತು, ಹಂತ ಗೂಬೆಯ ಗುಂಪು ಗಿಳಿಗಳ ಹಿಂಡ ಚದರಿಸಿ ಹೋಯಿತು. ಪುಣ್ಯ ಸ್ಮರಣೆಗೆ ಕವನ ಪುಷ್ಪವ ಅರ್ಪಿಸುವರೇ ಈ ಕವಿಗಳು. ಆನು ಆನು ಕಣ್ಣೀರ್ ತುಂಬಿ ಬಂದಿಹೆ, ಆನು ಕಣ್ಣೀರ್ ತುಂಬಿ ಬಂದಿಹೆ, ಬಾಷ್ಪ ಬಂಧುವೆ ಕೈಗೊಳ್ಳು. ಪುಣ್ಯ ಸ್ಮರಣೆಗೆ ಕವನ ಪುಷ್ಪವ ಒಪ್ಪಿಸುವರೇ ಈ ಕವಿಗಳು. ಆನು ಕಣ್ಣೀರ್ ತುಂಬಿ ಬಂದಿಹೆ, ಬಾಷ್ಪ ಬಂಧುವೆ ಕೈಗೊಳ್ಳು. ಶೋಕವೇ ಶ್ಲೋಕತ್ವ ಪಡೆಯಿತು ನಿನ್ನ ಹೃದಯದ ರಂಗದಿ, ಕಾವ್ಯ ಕೌಮುದಿ ಕ್ಷೀರ ಸಿಂಚನ ನಿನ್ನ ಹರಕೆಯ ಸಂಗತಿ. ನಮಸ್ಕಾರ. ನಾನು ಕವಿತೆ ಓದಿದೆ. ನನಗೆ ಈ ಸಂದರ್ಭದಲ್ಲಿ ಗೋವಿಂದಪ್ಪಗಳ ಕುರಿತು ಒಂದೆರಡು ಮಾತು ಹೇಳಲಿಕ್ಕೆ ಅಧ್ಯಕ್ಷರ ಅನುಮತಿಯನ್ನು ನಾನು ಯಾಚಿಸ್ತೇನೆ. ಬೇರೆ ವಿಷಯಗಳೆಲ್ಲ ಪ್ರಕೃತ ಧಾರಾಳವಾಗಿ ಇಲ್ಲಿ ಮಾತನಾಡಿದಂಥ ವಿಷಯಗಳು. ನನಗೂ ಅವರಿಗೂ ನಾನು ಅವರ ಒಬ್ಬ ಹುಡುಗ ಎಂಬ ಹಾಗೆ ಇದ್ದಂತಹ ಕೆಲವು ವಿಷಯಗಳನ್ನು ನಾನು ಹೇಳಬೇಕು. ಗೋವಿಂದಪ್ಪಗಳು ಎಷ್ಟು ದೊಡ್ಡ ವಿದ್ವಾಂಸರು, ಎಷ್ಟು ಸಂಶೋಧಕರು, ಎಂಥ ಸಂಶೋಧಕರು, ಎಂಥ ಧೀಮಂತರು ಎನ್ನುವಂತಹದ್ದು ಇಡೀ ನಾಡಿಗೆ ಗೊತ್ತುಂಟು. ಆದರೆ ಅವರ ಹೃದಯ ಎಷ್ಟು ಮೃದು ಎನ್ನುವುದು ಎಲ್ರಿಗೂ ಗೊತ್ತಿಲ್ಲ. ಅವರಿಗೆ ಯಾವುದರಲ್ಲಿಯೂ ಲೌಕಿಕವಾದಂತಹ ಹೆಗ್ಗಳಿಕೆಯಲ್ಲಿ, ಪ್ರಶಂಸೆಗಳಲ್ಲಿ ಯಾವ ಆಸಕ್ತಿ ಇರಲಿಲ್ಲ. ಉದಾಹರಣೆಗೆ ಸುಮಾರು ಸುಮಾರು ಹತ್ತು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಅವರಲ್ಲಿ ಯಾರಾದರೂ ನಮ್ಮ ಊರಿನವರು ಪೈಗಳು ಅಧ್ಯಕ್ಷರಾಗಬೇಕು ಅನ್ನೋ ಶಾಲೆಗೆ ಅಂತ ಹೇಳಿದ್ರೆ, ವರ್ಧಂತಿ ಅಂತ ಹೇಳಿದ್ರೆ, ಅಲ್ಲಿ ರೈಗಳಿದ್ದಾರೆ, ಅಲ್ಲಿ ಅವರಿದ್ದಾರೆ, ಇವರಿದ್ದಾರೆ, ಅವರನ್ನು ಕರೀರಿ ಅಂತ ಹೇಳ್ತಾರೆ. ಇಂಥ ಒಂದು ನಿರಾಸಕ್ತವಾದಂತಹ ಒಂದು ಜೀವನ. ಅದರಲ್ಲಿ ಒಂದೇನಂತ ಹೇಳಿದ್ರೆ, ಅವರ ಸಾಹಿತ್ಯ ಕೃತಿಯ ಜೊತೆಯಲ್ಲಿ ಅವರು ಸಂಶೋಧನೆಗೆ ಹೊರಟಂತಹ ಕೆಲಸ ಉಂಟಲ್ಲ, ಅದು ಅವರಿಗೆ ಈ ಸಭೆಗಳಿಗೆ ಸನ್ಮಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದು ನಾನು ಕಂಡುಕೊಂಡಂಥ ವಿಷಯ. ಸಾಹಿತ್ಯವನ್ನು, ಕವಿತೆಯನ್ನು ಅವರು ಸುಮಾರು ಇಪ್ಪತ್ತ ಆರನೇ ಇಪ್ಪತ್ತೇಳನೇ ಇಸ್ವಿಯಲ್ಲಿವರೆಗೆ ನಿರಂತರ ಬರೆದು ಅವರು ಪ್ರಾಮುಖ್ಯವಾಗಿ ಕವಿ. ಅದನ್ನು ನಾನು ಹೇಳ್ತಾ ಇದ್ದೇನೆ, ಹಮನಾಯಕರು ಒಂದು ಪ್ರಸ್ತಾವ ಮಾಡಿದ್ರು ಅದನ್ನು. ಅವರು ಪ್ರಾಮುಖ್ಯವಾಗಿ ಕವಿ, ಎರಡನೇದಾಗಿ ಸಂಶೋಧಕ. ಈ ಸಂದರ್ಭವನ್ನು ಕೂಡ ನಾನು ಹೇಳಬೇಕು. ನಾನು ಕೂಡ ಕನ್ನಡದಲ್ಲಿ ಒಂದು ವಿದ್ಯಾರ್ಥಿ, ಅವರ ಹತ್ತಿರ ಆಗಾಗ ಹೋಗುವಂಥದ್ದಿತ್ತು. ಸ್ವಾಮಿ ಏನು ಸಂಶೋಧನೆ ಮಾಡ್ತೀರಿ ಅಂದರೆ ಟಿಪ್ಪಣಿ, ಕವಿತೆ ಬರಲಿಕ್ಕೆ ಟಿಪ್ಪಣಿ ಸುಮಾರು, ಪ್ರತಿಯೊಂದು ಚತುರ್ದಶ ಪದ್ಯಗಳಲ್ಲಿ ಇನ್ನು ನಲವತ್ತೆಂಟು ಟಿಪ್ಪಣಿ ಇರ್ತದೆ. ಅದನ್ನು ಅಭ್ಯಾಸ ಮಾಡಬೇಕಾದ್ರೆ ನಾನು ಕಾಳಿದಾಸನನ್ನು, ವಾಲ್ಮೀಕಿಯನ್ನು, ವ್ಯಾಸನನ್ನು, ವೇದವನ್ನು, ಉಪನಿಷತ್ತನ್ನು, ಗ್ರೀಕು, ಫ್ರೆಂಚ್ ಎಲ್ಲವನ್ನು ಒಂದು ಚತುರ್ದಶಪದಿ ಅಭ್ಯಾಸ ಮಾಡಬೇಕಾದ್ರೆ ಬೇಕು. ಆಮೇಲೆ ಅವರ ಸಂಶೋಧನೆಗಳಂತ ಹೇಳಿದ್ರೆ ನಮಗೆ ಸಾಕು ಸಾಕಾಗಿ ಓದ್ತಿತ್ತು, ಓದಲಿ ಇರ್ತಿಲ್ಲ, ಯಾಕಂದ್ರೆ ದೊಡ್ಡ ವಿದ್ವಾಂಸರು ಅಭಿಮಾನ ಇತ್ತು, ಓದ್ತಾ ಇದ್ದೆ. ಇಷ್ಟಾಕೆ ಇದನ್ನೆಲ್ಲ ಮಾಡ್ತೀರಿ? ಅದು ನೋಡಿ ಅವ್ರು ಹೇಳಿದ ಮಾತು ನಾನು ಬರೆದಿದ್ದೇನೆ, ನನಗೆ ಈ ಹೊತ್ತಿಗೂ ನನಗೆ ಅದು ಸರಿ ಅಂತ ಕಾಣ್ತದೆ. ಅವರಿಗೆ ಸಣ್ಣ ಪ್ರಾಯದಲ್ಲಿ ಪುನಃ ಮದುವೆ ಆಗತಕ್ಕಂಥ ಯೌವನದಲ್ಲಿ ಅವರ ಧರ್ಮಪತ್ನಿ ಮೃತ್ಯು ಹೊಂದಿದರು. ಆಗ ಅವರ ಮನಸ್ಸನ್ನು ಒಂದು ತೀವ್ರವಾದಂತಹ ಶ್ರದ್ಧೆ ಆಸಕ್ತಿಯಲ್ಲಿ ತಲ್ಲೀನಗೊಳಿಸಬೇಕಾದಂತಹ ಒಂದು ಪ್ರಸಂಗ ಬಂತು ಎನ್ನುವುದನ್ನು ನಾನು ಹೇಳಿದರು. ಈ ಕವಿತೆ ಎನ್ನುವಾಗ ನವರಸಗಳುಂಟು, ಶೃಂಗಾರವೇ ಪ್ರಧಾನ. ಶೃಂಗಾರ ಒಂದೇ ರಸ ಅಂತ ಹೇಳಿದ ಅಲಂಕಾರಿಕರಿದ್ದಾರೆ, ಆ ಶೃಂಗಾರದಿಂದಲೇ ಎಲ್ಲ ರಸಗಳು ಬಂತು ಅಂತ. ಹಾಗಾಗಿ ನಾವು ಕವಿತೆ ಬರೆಯುವಾಗ ರಸಗಳು ಬಂದು ನಮ್ಮ ಮನಸ್ಸನ್ನೆಲ್ಲ ರಸಾರ್ದ್ರ ಮಾಡ್ತದೆ. ಇದರಿಂದ ವಿಮೋಚನೆ ಹೊಂದಬೇಕು ನನಗೀಗ. ಹಾಗಾಗಿ ನಾನು ಸಂಶೋಧನೆ ಹೊರಟಿದ್ದೇನೆ. ಇದು ಇನ್ನೊಬ್ಬರ ಇನ್ನೊಬ್ಬರನ್ನು ಬೆರಗುಗೊಳಿಸುವಂತಹ ವಿದ್ವಾ ವಿದ್ವತ್ತಿಗಲ್ಲ, ನನ್ನ ನನ್ನ ಆತ್ಮವನ್ನು ನನ್ನನ್ನು ಪರಿಶುದ್ಧಗೊಳಿಸಲಿಕ್ಕೆ. ಅಲ್ಲಿ ಏನಾಗ್ತದೆ, ಸಂಶೋಧನೆಯಲ್ಲಿ ಅರ್ಧ ಸತ್ಯ ಎನ್ನುವುದು ಸಾಧ್ಯ ಇಲ್ಲ, ಸಂಪೂರ್ಣ ಸತ್ಯ ಆಗಬೇಕು. ಇದು ಕೆಲವರು ಹೇಳಿದ್ರಲ್ಲ, ಅದಕ್ಕೆ ತಾರೀಕು ತೇದಿ ಅವರು ಅವರು ಇವರು ಹೇಳುವಾಗ ಇಪ್ಪತ್ತೊಂದನೇ ಇಸ್ವಿ ಅಂತ ಹೇಳಿದ್ರೆ ಅವರು ಇಪ್ಪತ್ತು ಇಸ್ವಿ ಅಂತ ಹೇಳಿದ್ರು, ಅವರು ಇಪ್ಪತ್ತೊಂದು. ಅದಕ್ಕೆ ಹೋರಾಶಾಸ್ತ್ರ ಗೊತ್ತಿತ್ತು, ಗಣಿತ ಗೊತ್ತಿತ್ತು, ಮ್ಯಾಥಮೆಟಿಕ್ಸ್ ಅವರ ಸಬ್ಜೆಕ್ಟ್ ಆಗಿತ್ತು ಸರಿಯಾಗಿ. ಅವರದನ್ನೆಲ್ಲ ಸರಿಯಾಗಿ ಅಭ್ಯಾಸ ಮಾಡಿ ಆ ಪ್ರಕಾರ ಗುಣಿಸಿ ಭಾಗಿಸಿ ಗುಣಿಸಿ ಭಾಗಿಸಿ ರಾತ್ರಿ ಹಗಲು ಆ ಸಂಶೋಧನೆಯಲ್ಲಿ ತನ್ನ ಮನಸ್ಸನ್ನು ತೀವ್ರವಾಗಿ ತಲ್ಲೀನಗೊಳಿಸಿದಾಗ ಅವರಿಗೆ ಇತರ ಲೌಕಿಕವಾದಂತಹ ವಿಷ ವಿಚಾರಗಳು ಬರ್ತಿರ್ಲಿಲ್ಲ. ಆದ್ದರಿಂದ ಅವರದನ್ನು ಅಷ್ಟು ಆಸಕ್ತಿ ಕೊಂಡ್ರು ಎನ್ನುವಂತಹದ್ದು ಒಂದು ದೊಡ್ಡ ಸಂಗತಿ. ಅದರ ಮೇಲೆ ಏನಾಯಿತು, ಪಾಂಡೇಶ್ವರ ಗಣಪತರಾಯರು ಚೆಂಗಲವೆ ಅಂತ ಒಂದು ಪುಸ್ತಕ ಬರೆದರು. ಚೆಂಗಲವೆ ಅನ್ನುವ ಪುಸ್ತಕ ಅದು ಮಂಗಳೂರಲ್ಲಿ ಪ್ರಿಂಟ್ ಆಗುವಾಗ ನಾನು ಪ್ರೆಸ್ಸಿನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ನಾನು ಅದರ ಪ್ರೂಫ್ ನೋಡಿದ್ದೇನೆ. ಪಾಂಡೇಶ್ವರ ಗಣಪತರಾಯರು ಒಂದು ವಿಷಯ ನಿಮಗೆ ನಾನು ಹೇಳಬೇಕು, ಎಲ್ರಿಗೂ ಅದು ಗೊತ್ತಿರಬೇಕು. ಗೊಲ್ಗೊಥಾ ಎನ್ನುವುದು ಪ್ರಥಮ ಕೃತಿ ಕ್ರಿಶ್ಚಿಯನ್ ತತ್ವದ ಮೇಲೆ, ವೇದಾಂತರ ಮೇಲೆ, ಕ್ರಿಶ್ಚಿಯನ್ ಜೀವನದ ಮೇಲೆ, ಯೇಸುಕ್ರಿಸ್ತ ಜೀವನದ ಮೇಲೆ ಅಂತ ಹೇಳಿದ್ರಲ್ಲ, ಅದಲ್ಲ. ಪಾಂಡೇಶ್ವರ ಗಣಪತಿರಾಯರು ಕ್ರಿಸ್ತ ಜನ್ಮ ಎನ್ನುವಂತಹ ಒಂದು ಒಂದು ವಾರ್ಧಿಕ ಷಟ್ಪದಿಯ ಅನೇಕ ಪದ್ಯಗಳನ್ನು ಬರ್ತಾರೆ, ಬಹಳ ಸುಂದರವಾಗಿ ಬರ್ತಾರೆ. ಪಾಂಡೇಶ್ವರ ಗಣಪತಿರಾಯರು ನಮ್ಮ ಕನ್ನಡ ನಾಡು ತೀವ್ರ ಅವಗಣಿಸಿದಂತಹ ಒಬ್ಬ ದೊಡ್ಡ ಕವಿ ಪಾಂಡೇಶ್ವರದವರು. ಪಾಂಡೇಶ್ವರದವರು ಅವರು ಅವರ ದೊಡ್ಡ ಮನೆತನವನ್ನು, ಕುಟುಂಬದ ಆಸ್ತಿಯನ್ನೆಲ್ಲ ಕಳ್ಕೊಂಡು ದೇಶಭ್ರಷ್ಟನಾಗಿ ಹೋಗುವಾಗ ರಾತ್ರಿ ಗೋವಿಂದ ಪೈಗಳ ಮನೆಯಲ್ಲಿ ಉಳ್ಕೊಂಡಿದ್ರು. ಆ ಉಳ್ಕೊಂಡಾಗ ಅಲ್ಲಿ ಈ ಸಂಭಾಷಣೆಯಲ್ಲಿ ಅವರು ಕ್ರಿಸ್ತ ಜನ್ಮ ಕವಿತೆ ಓದಿ ಹೇಳಿದರು.
ಕ್ರಿಸ್ತ ಜನ್ಮ ಕವಿತೆ ಓದಿ ಹೇಳಿದ್ದೇ ಇವರಿಗೆ ರೋಮಾಂಚನ ಆಯಿತು. ಯಾಕಂದ್ರೆ ಇಂಥದ್ದು ಜೈನ ಪುರಾಣಗಳು, ಹಿಂದೂ ಪುರಾಣಗಳು, ಇನ್ನು ವೀರಶೈವ ಪುರಾಣಗಳು, ಇವುಗಳದ್ದೇ ಒಂದು ಅತಿರೇಕದ ಅತಿವೃಷ್ಟಿಯಿಂದ ಕನ್ನಡ ಸಾಹಿತ್ಯ ಕೊರತು ಹೋಗಿದೆ. ಹಾಗಾಗಿ ಇನ್ನು ಮುಂದೆ ಹೊಸ ಹೊಸ ಕಾವ್ಯ ಪರಂಪರೆ ಬರಬೇಕೆನ್ನುವಂತಹದ್ದು ಅವರಲ್ಲಿ ಪ್ರೇರೇಪಣೆ ಆಯಿತು. ಗೊಲ್ಗೊಥಾ ಬರೆದು ಗೊಲ್ಗೊಥಾ ಪ್ರೇರೇಪಣೆ ಕ್ರಿಸ್ತ ಜನ್ಮವನ್ನು ಪಾಂಡೇಶ್ವರ ಕಡಮಂತಿರಾಯರವರ ಮನೆಯಲ್ಲಿ ಕೂತು ತಾನು ದೇಶ ಪ್ರಶ್ನಾಗಿ ಹೋಗುವ ಸಂದರ್ಭದಲ್ಲಿ ಹೇಳಿದಂಥ ಆ ಸಂದರ್ಭ ಎನ್ನುವುದನ್ನು ಆಮೇಲೆ ನನಗೆ ಹೇಗೆ ಗೊತ್ತಾಯ್ತಂದ್ರೆ, ಪಂಡಿತ ವಕ್ಕಿ ಎನ್ನುವ ಕವಿತೆಯ ಆ ಚೆಂಗಲದಲ್ಲಿ ಉಂಟು. ಆ ಪಂಡಿತ ವಕ್ಕಿ ಎನ್ನುವ ಕವಿತೆಯಲ್ಲಿ ಅವರು ಫುಟ್ ನೋಟ್ ಹಾಕಿದ್ದಾರೆ. ಏನಂದ್ರೆ ಇದು ಗೋವಿಂದ ಪೈಗಳ ಕುರಿತು ಅಂತ. ಗೋವಿಂದ ಪೈಗಳ ಬಗ್ಗೆ ಫೈನಲ್ ಪ್ರೂಫ್ ಹೋಗ್ತಿತ್ತು ಅದರದ್ದು ಚೆಂಗಲವೆಯಲ್ಲಿ. ನಾನು ಪ್ರೆಸ್ನಲ್ಲಿದ್ದೆ, ನನಗೆ ಅದು ಗೊತ್ತುಂಟು. ಗೋವಿಂದ ಪೈಗಳ ಅದು ಅದಕ್ಕೆ ಮುನ್ನುಡಿ ಬರೆದವರು ಗೋವಿಂದ ಪೈಗಳ ಚೆಂಗಲವೆಗೆ ಆ ಫುಟ್ ನೋಟನ್ನು ಹೊಡೆದಾಕಿಬಿಟ್ರು ಅವರು. ಪಂಡಿತ ವಕ್ಕಿ ಗೋವಿಂದ ಪೈಗಳ ಕುರಿತು ಬರೆದದ್ದು ಎನ್ನುವಂತಹದ್ದು ಪಬ್ಲಿಕ್ ಗೊತ್ತಾಗೋದು ಬೇಡ, ಪಂಡಿತ ವಕ್ಕಿ ಅಂತ ಒಂದು ಕವಿತೆ ಇರಲಿ ಅಂತ. ಅದರಲ್ಲಿ ಏನುಂಟಂತ ಹೇಳಿದ್ರೆ, ರನ್ನ ಪಂಪಾದಿಗಳ ಕಾವ್ಯಕಾನನದ ಉನ್ನತೋನ್ನತ ವೃಕ್ಷರಾಜ ಸಂಪದ ನಿನ್ನೆಗಳ ನೆನೆ ನೆನೆದು ಮರುಳ ಮೌನದಲ್ಲಿ ತನ್ನ ತಾನರಿಯದೆ ಶುಷ್ಕ ವ್ಯಾಜದಲ್ಲಿ ಹಾಡುವುದ ಮರೆತು ಇಂತು ಕುಳಿತೆಯೋ ಹಕ್ಕಿ, ಹಾಡುವುದ ಮರೆತು ಇಂತು ಕುಳಿತೆಯೋ ಹಕ್ಕಿ, ಹಾಡಲಾರದೆ ನಾವು ಅಳುತಿಹು ಬಿಕ್ಕಿ. ಕಾಲ ಮೀರುತ್ತಲಿಹುದು ಕಳ್ಳ ಹೆಜ್ಜೆಯಲ್ಲಿ, ಆದ್ದರಿಂದ ನೆನೆಸಿಕೋ ಮುದಿ ಮುದಿತನ ಬರ್ತದೆ. ನೀನು ನಿಜವಾದಂಥ ಕವಿ, ಇಂಥ ಕವಿ ಕನ್ನಡ ನಾಡಿನಲ್ಲಿ ಇನ್ನೊಬ್ಬನಿಲ್ಲ, ಹಾಡು ನೀನು, ಮರಳಿ ಹಾಡು ಅಂತಂದ್ರೆ ಎಚ್ಚರ ಉಂಟು. ಈ ಎಚ್ಚರ ಅವರಲ್ಲಿ ಕಡಲಾಕೊಡ್ತು. ಮುಂದೆ ಕೆಲವೇ ದಿವಸಗಳಲ್ಲಿ ಹೆಬ್ಬೆರಳಿದಂಥ ಒಂದು ಅದ್ಭುತವಾದಂತಹ ದೃಶ್ಯಕಾವ್ಯ ಅವರಿಂದ ಬಂತು, ವೈಶಾಖಿ ಬಂತು. ಈ ಥರ ಅನೇಕ ಗ್ರಂಥಗಳನ್ನು ಅವರ ಕವಿತೆ ತೊಡಗಿದ್ರು. ಅದನ್ನು ಫುಟ್ ನೋಟಿನಲ್ಲಿ ಮಾತ್ರ ಅದನ್ನು ಹಾಕಿದ್ದನ್ನು ಅವರು ಪ್ರೂಫ್ನಲ್ಲಿ ಹೊರಹಾಕಿದ್ರು. ಅದರಿಂದ ಆಗತಕ್ಕಂತಹ ಎಚ್ಚರ ಅವರಿಗೆ ಆಯಿತು ಅವರಿಗಾಯಿತು. ಆಮೇಲೆ ಅವರು ಅನೇಕ ಉತ್ತಮೋತ್ತಮವಾದಂತಹ ಕವಿತೆಗಳನ್ನು ಬರೆದರು. ವೈಶಾಖಿ ಬೌದ್ಧ ಧರ್ಮವನ್ನು ಸ್ವತಃ ಪಾಲಿ ಭಾಷೆಯನ್ನು ಬುದ್ಧ ಧರ್ಮವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದಂಥವರು, ಮೂಲ ಕೃತಿಯಲ್ಲಿ ಅಭ್ಯಾಸ ಮಾಡಿದರು. ವೈಶಾಖಿಯನ್ನು ಓದುವಾಗ ನಮಗೆ ಪಾಲಿ ಬುದ್ಧ ಧರ್ಮ ಜಾತಕ ಕಥೆಗಳನ್ನೆಲ್ಲ ಓದಿ ನೆನಪಾಗ್ತದೆ. ಅಂಥ ರೀತಿಯಲ್ಲಿ ಒಂದು ಅಷ್ಟು ಅದ್ಭುತವಾದಂಥ ವೈಶಾಖಿ ಓದಿ ನೆನಪಾಗ್ತದೆ. ಅಂಥ ರೀತಿಯಲ್ಲಿ ಒಂದು ಅಷ್ಟು ಅದ್ಭುತವಾದಂಥ ವೈಶಾಖಿಯನ್ನು ಈ ಥರ ಎಲ್ಲ ಗ್ರಂಥಗಳನ್ನು ಆಮೇಲೆ ಅನೇಕ ನಂದಾದೀಪ ಅಂಥವುಗಳನ್ನೆಲ್ಲ ಬರೆದು ಹಾಕಿದರು. ಹೀಗೆ ಆಗುತ್ತಾ ಇರುವಾಗ ರಾಷ್ಟ್ರಕವಿ ಪದವಿ ಬಂತು. ಮದ್ರಾಸ್ ಸರ್ಕಾರದಲ್ಲಿ ಕನ್ನಡ, ತಮಿಳು, ತೆಲುಗು, ಮಲಯಾಳ, ಸಂಸ್ಕೃತ ಇಷ್ಟು ಭಾಷೆಗಳಿಗೆ ಮದ್ರಾಸ್ ಸರ್ಕಾರ ರಾಷ್ಟ್ರಕವಿ ಪದವಿ ಕೊಡುವುದು ಅಂತ ನಿರ್ಧಾರ ಆಯಿತು. ಆ ನಿರ್ಧಾರ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಈ ಆ ಮೊದಲನೆಯ ಸಿಲೆಕ್ಷನ್ ಕಮಿಟಿಯಲ್ಲಿ ಕೆ ವಿ ಪುಟ್ಟಪ್ಪ ಇದ್ದರು. ಅವರು ಯಾವ ಕಾರಣಕ್ಕೂ ರಾಜಿ ಕೊಟ್ಟರು ಅದಕ್ಕೆ ನಮಗೆ ಆ ಸಿಲೆಕ್ಷನ್ ಕಮಿಟಿಯ ಮೆಂಬರ್ಶಿಪ್ ಬೇಡ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾರಾಯಣ ಕಿಲ್ಲೆ ಅವರನ್ನು ಹಾಕಿದರು.
ನಾರಾಯಣ ಕಿಲ್ಲೆಯವರು ನೋಡಿದರೆ ಆ ಮೊದಲು ತಯಾರು ಮಾಡಿದಂತಹ ಪಟ್ಟಿಯಲ್ಲಿ ಗೋವಿಂದ ಪೈಗಳ ಹೆಸರೇ ಇಲ್ಲ. ನಾನಿದನ್ನು ಇದು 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 ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಈ ಎಲ್ಲದರಲ್ಲಿಯೂ ಕೂಡ ತಮ್ಮ ತಮ್ಮ ಈಗ ಜೈನ ಸಾಹಿತ್ಯ ಅಂತ ಹೇಳಿದ್ರೆ ಜೈನರೇ ಸಾಹಿತ್ಯ ಅಂತ ಹೇಳೋದು, ಬ್ರಾಹ್ಮಣ ಸಾಹಿತ್ಯ ಅಂದ್ರೆ ಬ್ರಾಹ್ಮಣರೇ ಸಾಹಿತ್ಯ ಅಂತ ಹೇಳೋದು, ವೀರಶೈವ ಸಾಹಿತ್ಯ ವೀರಶೈವ ಸಾಹಿತ್ಯ ಅಂತ ಹೇಳುವ ಹಾಗೆ ಎಲ್ಲದರಲ್ಲೂ ಸ್ವಲ್ಪ ಸಂಕೋಚ ಉಂಟು. ಅವರು ಗೋವಿಂದ ಪೈಗಳು ಪಂಡಿತರು, ಭಾಷಾ ಪಂಡಿತರು, ಕವಿಯಲ್ಲ. ಕವಿ ಅಂತ ಹೇಳುವಾಗ ಭಾಷಾ ಪಂಡಿತರು ಅಂತ ಹೇಳುದು, ಸಂಶೋಧಕ ಅಂತ ಹೇಳುದು, ಸಂಶೋಧಕ ಅಂತ ಹೇಳಿ ಕವಿ ಕವಿ ಅಂತ ಹೇಳುದು. ಅವರಿಗೆ ಯಾವುದು ಬೇಡ ಅಂತ ಹೇಳುದು. ಕೊನೆಗೆ ಯಾರು ಹೇಳಿದ್ರು ಅವರೆಲ್ಲ ರಾಷ್ಟ್ರಕವಿ ಒಪ್ಪುದಿಲ್ಲ, ಅವರಿಗೆ ಬೇಡ. ಈ ಮಾತು ಬಂದು ಅವರನ್ನು ರಾಷ್ಟ್ರಕವಿ ಪದವಿಗೆ ಫಸ್ಟ್ ಲೀಸ್ಟ್ನಲ್ಲಿ ಅವರ ಹೆಸರೇ ಇರಲಿಲ್ಲ. ನಾರಾಯಣ ಕಿಲ್ಲೆಯವರು ಅತ್ಯಂತ ಆಪ್ತರು. ಆಪ್ತರಂದ್ರೆ ಅವರ ಕುರಿತು ಆಮೇಲೆ ಅವರ ಮರಣಾನಂತರ ಬರೆದಂತಹ ಇದರಲ್ಲಿ ಇದನ್ನು ಮೆನ್ಷನ್ ಮಾಡಿದ್ದಾರೆ, ಈ ಘಟನೆಯನ್ನು ಮೆನ್ಷನ್ ಮಾಡಿದ್ದಾರೆ. ನಾರಾಯಣ ಕಿಲ್ಲೆಯವರು ಎಷ್ಟು ಮಟ್ಟಿಗೆ ಅಂದರೆ ಸಮಾಜದಲ್ಲಿ ಮೂರು ಥರದ ಜನರಿದ್ದಾರೆ, ಅದರಲ್ಲಿ ಪ್ರಥಮ ಪಂಕ್ತಿಯ ಜನ ನಾರಾಯಣ ಕಿಲ್ಲೆ ಅಂತ ಹೇಳ್ತಾರೆ. ಅಷ್ಟು ಒಳ್ಳೆಯ ಮನುಷ್ಯ ಅಂತ. ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಪ್ರಗಲ್ಭ ವಾಗ್ಮಿ. ಆ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಸಿಗಬೇಕಾಗಿದ್ರೆ ಶೇಕಡ ತೊಂಬತ್ತು ಓಟು ನಾರಾಯಣ ಕಿಲ್ಲೆಯವರ ಭಾಷಣದಿಂದ ಆಗ್ತಾ ಆಗ್ತಿತ್ತು. ಅಂಥ ವಾಗ್ಮಿ, ಅಂಥ ದೇಶಾಭಿಮಾನಿ. ಇವರಲ್ಲಿ ಕೂಡ ದೇಶಾಭಿಮಾನ ಚೆನ್ನಾಗಿತ್ತು. ಯಾಕಂದ್ರೆ ಇವರು ಒಂದು ಕಾಲದಲ್ಲಿ ನೌಸಾರಿಗೆ ಹೋಗಿ ಅರವಿಂದರು ಸ್ಥಾಪಿಸಿದಂತಹ ಒಂದು ಆಶ್ರಮದಲ್ಲಿ, ಆಗ ಗುಪ್ತ ಚಟುವಟಿಕೆಗಳಿಗೆ ಅದು ಆಧಾರವಾಗಿತ್ತು. ದೇಶಪಾಂಡೆ ಮೊದಲಾದವರಲ್ಲಿದ್ದರು, ಕಾಕಾ ಕಾಲೇಲ್ಕರ್ ಇದ್ರು. ಅಲ್ಲಿ ಸ್ವಲ್ಪ ಟ್ರೈನಿಂಗು ಗುಪ್ತ ಚಟುವಟಿಕೆಗೆ ಕಾಂಗ್ರೆಸ್ನವರು ಹಿಂದ್ ಸತ್ಯ ಅಹಿಂಸೆ ಗಾಂಧಿ ಹೇಳುವಾಗ ಹಿಂದಿನಿಂದ ಗುಪ್ತ ಚಟುವಟಿಕೆ ಮಾಡಬೇಕು ಅಂತ ಹೇಳುವಂತಹ ಒಂದು ಪಂಥವಿತ್ತು. ಆ ಪಂಥ ಬಂಗಾಳದಲ್ಲಿ ಚೆನ್ನಾಗಿತ್ತು. ಅರವಿಂದ ಘೋಷರು ಒಂದು ಅದರ ಮುಂದಾಳುವಾಗಿದ್ದರು ಆ ಕಾಲಕ್ಕೆ. ಅವರು ಸ್ಥಾಪಿಸಿದಂಥ ಆಶ್ರಮಕ್ಕೆ ಹೋದವರು. ಹೆಂಡತಿಗೆ ತೀವ್ರ ಅನಾರೋಗ್ಯ ಬರ್ತದೆ ಎನ್ನುವಾಗ ಮಾತ್ರ ಅಲ್ಲಿಂದ ಬಂದುಬಿಟ್ರು, ಆಮೇಲೆ ತಿರುಗಿ ಹೋಗಲಿಲ್ಲ. ಹಾಗಾಗಿ ತೀವ್ರವಾದಂಥ ದೇಶಾಭಿಮಾನ ಅವರಲ್ಲಿ ತುಂಬ ಇತ್ತು. ಅವರ ಕವಿತೆಗಳಲ್ಲಿ ಕಾಣ್ತಾರೆ, ಅವರ ಇದರಲ್ಲಿ ಕಾಣ್ತಾರೆ. ಹಾಗಾಗಿ ದೇ ನಿಜಲಿಂಗಪ್ಪನವರು, ಆಮೇಲೆ ಕಾರಂತರು, ಕೆ ಆರ್ ಕಾರಂತರು, ಇಂಥವ್ರ ಮೇಲೆ ತುಂಬ ಅಭಿಮಾನ ಅವರಿಗೆ. ಯಾಕಂದ್ರೆ ದೇಶಕ್ಕಾಗಿ ಹೋರಾಡುವಂಥವ್ರು ಅಂತ. ಹಾಗೆ ಕಿಲ್ಲೆಯವರನ್ನು ಕೂಡ ದೊಡ್ಡ ವಾಗ್ಮಿ. ಒಂದು ಕಡೆಯಲ್ಲಿ ಅವರು ಕಿಲ್ಲೆಯವರ ಅರ್ಥ ಕೇಳಿ ಭಾರತದ ಕರ್ಣನೇ ಕಿಲ್ಲೆಯವರ ಎಂಬ ಹಾಗೆ ನಾನು ಭಾವಿಸಿದರೆ, ಭಾರತದ ಕರ್ಣನೇ ಕಿಲ್ಲೆಯವರು, ಇನ್ನು ಬೇರೆ ಅಲ್ಲ. ಭಾರತದ ಕರ್ಣ ಯಾರು? ವ್ಯಾಸ ಭಾರತದಿಂದ ಹುಡುಗಿ ಗದುಗಿನ ಭಾರತದವರೆಗೆಲ್ಲ ಓದಿರೋರು, ಹಿಂದಿ ಭಾರತವನ್ನು ಓದಿರೋರು. ಈ ಭಾರತದಲ್ಲಿ ಕರ್ಣನನ್ನು ಹೇಗೆ ಚಿತ್ರಿಸಿದ್ದಾರೋ ಆ ಸಂಪೂರ್ಣ ಚಿತ್ರಣ ಕಿಲ್ಲೆಯವರ ಪಾತ್ರದಲ್ಲಿ ಬಂತು ಅಂತ ಅಭಿಮಾನಿ ಹೇಳಿದಂಥವ್ರು. ಅವರು ಹೇಳಿದ್ರು, ಹೇಳ ಇವ್ರು ಒಪ್ಪಲಿಲ್ಲ, ಸರ್ ಒಪ್ಪಲಿಲ್ಲ, ನನಗೆ ಬೆಳ್ಳೇ ಬೇಡ, ಯಾರಾದರೂ ಸಭೆಗೆ ಹೇಳಿದ್ರೆ ಅವರನ್ನು ಕರೀರಿ ಕರೀರಿ ಅಂತ ಹೇಳುವಾಗೆ ನನಗೆ ಬೇಡ ಬೇಡ ಅಂತ ಹೇಳಿದ್ರು. ಆಮೇಲೆ ಬಹಳ ಒತ್ತಾಯಕ್ಕೆ, ಇದು ಚಾಕರಿ ಅಲ್ಲ, ಇದು ಸರ್ಕಾರಿ ನೌಕರಿ ಅಲ್ಲ, ಇದು ಸ್ವತಂತ್ರವಾದಂತಹ ನಮ್ಮ ರಾಷ್ಟ್ರ ಭಾರತ ದೇಶ. ನಾವು ಯಾವ ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದೆವೋ ಆ ಹೋರಾಟದ ನಂತರ ಸಿಗುವಂತಹ ಒಂದು ದೊಡ್ಡ ಕಾಣಿಕೆ, ದೊಡ್ಡ ಪದವಿ, ಅದನ್ನು ಒಪ್ಪಬೇಕು ಅಂತ ಹೇಳಿ ಎಲ್ಲರಿಂದಲೂ ಕಾಗದ ಬರೆಸಿ ಅವ್ರದ್ದು ಒಪ್ಪಿಸಿದರು.
ಈ ಮಾತನ್ನು ಅವರು ನಾರಾಯಣ ಕಿಲ್ಲೆಯವರ ಘಟನೆಯ ಜೀವನ ಚರಿತ್ರೆ ಬರೆದಾಗ ಸ್ಪಷ್ಟವಾಗಿ ಬರ್ತಾರೆ. ಇದು ಆದ ನಂತರ ಅವರಿಗೆ ಸ್ವಲ್ಪ ಕಷ್ಟ ಆಯಿತು. ಅವರು ಸಭೆಗಳಿಗೆ ಹೋಗುವುದು, ಸುರುವಿಗೆ ಮಾತಾಡುವಾಗ ಅಷ್ಟು ಪ್ರಗಲ್ಭವಾಗಿ ತೋರ್ತಿರ್ಲಿಲ್ಲ. ಆಮೇಲೆ ಒಂದು ಕರದಲ್ಲಿ ಒಂದು ಋಣ ನಾನು ಮಾಡಿಬಿಟ್ಟೆ, ನನಗೆ ಸರ್ಕಾರದ ಋಣ ಬಂತು, ಇನ್ನು ಯಾರು ಹೇಳಿದ್ರು ನಾನು ಹೋಗ್ತೇನೆ ಅಂತ ಹೋಗ್ತಾ ಇದ್ರು. ಆಮೇಲೆ ಎಂ ಆರ್ ಶ್ರೀನಿವಾಸ ಮೂರ್ತಿಯವರು ಮೂರು ದಿವಸ ಗೋವಿಂದ ಪೈಗಳ ಮನೆಯಲ್ಲಿ ತಂಗಿ ಅವರನ್ನು ಒತ್ತಾಯ ಮಾಡಿ ಒತ್ತಾಯ ಮಾಡಿ ಒತ್ತಾಯ ಮಾಡಿ ಬೊಂಬೈ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಮಾಡಿದ್ರು. ಅವರಿಗೆ ಸರ್ವಥಾ ಬೇಡ, ನನಗೆ ಬೇಡ, ನನಗೆ ಬೇಡ, ನಮ್ಮ ಹತ್ರ ಮಾತಾಡುವಾಗ ಈ ಮೈಸೂರು ಮುಂಡಾಸ ನನಗೆ ಬೇಡ ಹೀಗೆ ಹೇಳ್ತಾ ಇದ್ದಂಥವ್ರು ಅವರು ಕೊನೆಗೆ ಎಂ ಆರ್ ಶ್ರೀನಿವಾಸ ಮೂರ್ತಿ ಅಂತಹ ಮೇಧಾವಿ ಸಜ್ಜನ ಅವರ ಒತ್ತಾಯಕ್ಕೆ ಮೂರು ದಿವಸ ಮನೆಯಲ್ಲಿದ್ದರು, ಒಪ್ಪಿ ಬೊಂಬೈ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಆದರು. ಈ ಸಮ್ಮೇಳನದಲ್ಲಿನ ಘಟನೆಯನ್ನು ನಾನು ಹೇಳ್ತೇನೆ. ನಾನು ಮೂರನೇ ಸಾಲಿನಲ್ಲಿ ಕೂತಿದ್ದೆ ಬೊಂಬೈ ಸಮ್ಮೇಳನದಲ್ಲಿ, ನಾನು ಹೋಗಿದ್ದೆ. ಆಗ ಅವರ ಕುರಿತು ಒಂದು ಪ್ರಥಮ ಪುಸ್ತಕ ಬರೆದ ಆ ಸಂದರ್ಭದಲ್ಲಿ. ಎರಡನೇ ಸಾಲಿನಲ್ಲಿ ಗೋವಿಂದ ಪೈಗಳು ಕೂತಿದ್ದಾರೆ. ನನ್ನ ಹತ್ತಿರದಲ್ಲಿ ಒಬ್ಬ ಮೈಸೂರಿನ ಮಿತ್ರರು ಪೈಗಳು ಎಲ್ಲಿದ್ದಾರೆ ಅಂತ ಕೇಳಿದ್ರು ನನ್ನ ಹತ್ರ. ಸಮ್ಮೇಳನ ಅಧ್ಯಕ್ಷರು ಪೈಗಳಾಗಬೇಕಲ್ಲ, ಎಲ್ಲಿದ್ದಾರೆ ಅಂತ. ಪೈಗಳ ಭಾವಚಿತ್ರವನ್ನು ಅವರು ಕೊಡ್ತಲೇ ಇರಲಿಲ್ಲ. ಆದ್ದರಿಂದ ಯಾರಿಗೂ ಗೋವಿಂದ ಪೈ ಅಂದ್ರೆ ಯಾರು ಅಂತ ಹೆಚ್ಚಾಗಿ ಜನರಿಗೆ ಗೊತ್ತಿರಲಿಲ್ಲ. ಹಾಗೆ ಪೈಗಳ ಅಧ್ಯಕ್ಷರು ಸ್ಟೇಜಿನಲ್ಲಿ ಎಲ್ಲ ಯಾರು ಇಲ್ಲ, ಸ್ಟೇಜಿನಲ್ಲಿ ಪೈಗಳೆಲ್ಲ ಬಾಕಿಯೆಲ್ಲ ಇದ್ದಾರೆ, ಆಲೂರು ವೆಂಕಟರಾಯರು ಇದ್ದಾರೆ, ಎಂ ಆರ್ ಸಿ ಇದ್ದಾರೆ, ಇವರೆಲ್ಲ ಇದ್ದಾರೆ, ಎಂ ಆರ್ ಸಿ ಎಲ್ಲ ಇದ್ದಾರೆ, ಗೋವಿಂದ ಪೈಗಳಿಲ್ಲ. ಪೈಗಳು ಬರ್ತಾರೆ ಅಂತ ಹೇಳಿದೆ ನಾನು, ಯಾಕಂದ್ರೆ ಅಲ್ಲೇ ಕೂತಿದ್ದಾರೆ ಅವರು, ಅಲ್ಲೇ ಕೂತಿದ್ರು, ಹತ್ತಿರದಲ್ಲಿ ಕೂತಿದ್ರು, ಸ್ಟೇಜಿಗೆ ಹೋಗಲಿಲ್ಲ. ಅವರನ್ನು ಪ್ರಪೋಸ್ ಮಾಡಿದ ನಂತರ, ಸೆಕೆಂಡ್ ಮಾಡಿದ ನಂತರ ಅವರು ಇದು ಹೋದರು. ಸುಮ್ಮನೆ ಸುರುವಿಗೆ ಹೋಗಿ ಅಲ್ಲಿ ಕೂತ್ಕೊಳ್ಳಿಲ್ಲ. ಗೋವಿಂದ ಪೈಗಳ ಅಧ್ಯಕ್ಷರಾಗಬೇಕು ಅಂತ ಪ್ರಪೋಸ್ ಮಾಡಿ ಅದನ್ನು ಸೆಕೆಂಡ್ ಮಾಡಿದ ನಂತರ ಎದ್ದು ಹೋದರು. ಎದ್ದು ಹೋದವರೇ ಆಲೂರು ವೆಂಕಟರಾಯರ ಕಾಲು ಹಿಡಿದ್ರು. ಪ್ರಥಮ ದೃಶ್ಯ. ಆ ಕಾಲಕ್ಕೆ ಆಲೂರು ವೆಂಕಟರಾಯರು ತಮ್ಮ ರಾಜಕೀಯ ಜೀವನದಿಂದ ನಿವೃತ್ತರಾಗಿ ಸಾಧಾರಣ ಆಧ್ಯಾತ್ಮಿಕ ಜೀವನದಲ್ಲೇ ಇದ್ದರು. ಗಡ್ಡ ಬೆಳೆಸಿದ್ರು. ಅವರನ್ನು ಕಾಣುವಾಗ ಋಷಿ ಮುನಿ ಅಂತ ಕಾಣ್ತಾ ಇತ್ತು. ಕರ್ನಾಟಕ ಏಕೀಕರಣಕ್ಕೆ ಪ್ರಥಮವಾದಂತಹ ನಾಂದಿಯನ್ನು ಹಾಡಿದಂಥವರು ಆಲೂರು ವೆಂಕಟರಾಯರು. ಅವರಿಂದ ಸ್ಫೂರ್ತಿ ಪಡೆದಂತಹ ವ್ಯಕ್ತಿ ಆ ಕಾಲದಲ್ಲಿ ಕರ್ನಾಟಕದಲ್ಲಿ ಇರಲಿಲ್ಲ. ಅಂಥ ವಿದ್ವಾಂಸರು, ಅಂಥ ರಾಷ್ಟ್ರಪ್ರೇಮಿ, ಅಂತಹ ಭಾಷಾಭಕ್ತ, ಅವರ ಕಾಲು ಹಿಡಿದು. ಬಹುಶಃ ಆ ಸ್ಟೇಜಿನಲ್ಲಿ ಆಲೂರು ವೆಂಕಟರಾಯರಿಗಿಂತ ಹಿರಿಯರು ಇನ್ನೊಬ್ಬರು ಇರಲಿಲ್ಲ ಅವರಿಗೆ, ಗೋವಿಂದಪ್ಪಗಳಿಗೆ. ಅವರ ಕಣ್ಣಲ್ಲಿ ನೀರು ಹರಿಯುವುದನ್ನು ನಾನು ನೋಡಿದೆ, ಆಲೂರು ವೆಂಕಟರಾಯರ ಕಣ್ಣಲ್ಲಿ ಇವರು ಕಾಲು ಹಿಡಿದಾಗ. ಇಂಥ ದೃಶ್ಯವನ್ನು ನಾನು ಯಾವುದೇ ಸಾಹಿತ್ಯ ಸಮ್ಮೇಳನದಲ್ಲಿ, ಯಾವುದೇ ಸಭೆಯಲ್ಲಿ ಅಂದಿನಿಂದ ಇಂದಿನವರೆಗೂ ನೋಡಿರಲಿಲ್ಲ. ಅದು ಅದ್ಭುತವಾದಂಥ ಒಂದು ಒಂದು ವಿನಯ, ಒಂದು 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 ವ್ಯಕ್ತಿತ್ವ, ಯೋಗ್ಯತೆ, ಸಜ್ಜನಿಕೆ, ಸರಳತೆ, ಮಹಾ ಧೀಮಂತನಾದಂತಹ ವ್ಯಕ್ತಿ ಮಾತ್ರ ಮಾಡತಕ್ಕಂಥದ್ದು. ಆಮೇಲೆ ಹೆಚ್ಚು ದೀರ್ಘವಲ್ಲದಂಥ ಸಾಮಾನ್ಯ ಭಾಷಣ ಮಾಡಿ ಕೊನೆಗೆ ನಾನು ಎರಡು ತಾಯಂದಿರ ಕೂಸು, ಕೊನೆ ಪಾರ, ನಾನು ಎರಡು ತಾಯಂದಿರ ಕೂಸು, ನನ್ನ ಹೆತ್ತ ತಾಯಿ ಕೊಂಕಣಿ, ನನಗೆ ಧಾರಾಳ ಅಮೃತಪ್ರಾಯವಾದಂಥ ಮೊಲೆ ಹಾಲನ್ನು ಕೊಟ್ಟು ಸಾಕಿದವಳು ಕನ್ನಡ ತಾಯಿ.
ಕನ್ನಡ ತಾಯಿ ಪಯಸ್ವಿನಿ, ಪಯಸ್ವಿನಿ ಎನ್ನುವ ಶಬ್ದಕ್ಕೆ ಧಾರಾಳ ಹಾಲಿರುವವಳು ಅಂತ ಅರ್ಥ. ಕನ್ನಡ ತಾಯಿ ಪಯಸ್ವಿನಿ, ಆಕೆ ಎಂದೆಂದೂ ಬತ್ತದ, ಎಂದು ಬತ್ತಲಾರದ, ಬತ್ತಬಾರದ ಅಮೃತದೋಪಾದಿಯ ಸ್ತನ್ಯವನ್ನು ಮೊಲೆಹಾಲನ್ನು ನನಗೆ ಊಡಿಸಿದಳು, ಧಾರಾಳ ಕೊಟ್ಟಳು. ನಾನು ಆಕೆಯ ಋಣವನ್ನು ಹೇಗೆ ತೀರಿಸಲಿ? ಹೀಗೆ ಹೇಳುವಾಗ ಅವರ ಕಣ್ಣುಗಳಲ್ಲಿ ನೀರು ಹರಿಯಿತು, ಅವರು ಭಾಷಣ ನಿಲ್ಲಿಸಿದರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದ್ರೆ, ಈ ವ್ಯಕ್ತಿ ಇದು ಒಂದು ಒಂದು ವಿನಯದ ಒಂದು ದೊಡ್ಡ ವಿದ್ವತ್ತಿನ ಒಂದು ದೊಡ್ಡ ವಿನಯದ ದೊಡ್ಡ ವಿಶೇಷ ಮೂರ್ತಿ. ಆದ್ದರಿಂದ ಅವರ ಸ್ಮರಣೆಯನ್ನು ಈ ದಿವಸ Udupi ಯಲ್ಲಿ ಮಾಡಿದ್ದು ನನಗೆ ತುಂಬ ಸಂತೋಷ ಆಗಿದೆ. ಯಾಕಂದ್ರೆ ಹಿಂದೆ ನಾನು ಚರಿತ್ರೆಯಲ್ಲಿ, ಕಾವ್ಯ ಚರಿತ್ರೆಯಲ್ಲಿ ಆನೆ ಮೇಲೆ ಅಂಬಾರಿಯಲ್ಲಿ ದೊಡ್ಡ ದೊಡ್ಡ ಕಾವ್ಯಗಳನ್ನು ಮೆರವಣಿಗೆ ಮಾಡಿಸಿದ್ದು ಓದಿದ್ದೇನೆ. ಆದರೆ ನಾನು ಒಂದು ಓದಿದ್ದೇನೆ, ಒಂದು ರಾಮಾಯಣ ದರ್ಶನವನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಮೆರವಣಿಗೆ ಮಾಡಿಸಿದ್ರು ಅಂತ. ಇಲ್ಲಿ ಈ ಹೊತ್ತು Udupi ಯ ಜನ Udupi ಯ ಜನ ನಾನು ಸಣ್ಣದಿರುವಾಗಲ್ಲ, ನನ್ನ ತಲೆಮಾರಿನಿಂದಲೂ ಕೂಡ ಒಳ್ಳೆಯ ಊಟಕ್ಕೆ ಪ್ರಸಿದ್ಧರು. ಹೊಟ್ಟೆ ಎಷ್ಟು ಸಮೃದ್ಧವಾಗಿ ತುಂಬಿಸಬೇಕೋ, ಎಷ್ಟು ಒಳ್ಳೆಯ ಆಹಾರದಿಂದ ತುಂಬಿಸಬೇಕೋ ಅದನ್ನು ಬಲ್ಲಂತಹ ಎಕ್ಸ್ಪರ್ಟ್ಸು Udupi ಯವರು. ಅದು ಇವತ್ತು ಕೂಡ ನಾನು ಊಟ ಮಾಡಿ ಅದನ್ನು ಹೊಗಳಿದ್ದೇನೆ. ಆದರೆ ಅದಕ್ಕಿಂತ ಕಡಿಮೆ ಇಲ್ಲದೆ ಬುದ್ಧಿಯನ್ನು ಕೂಡ ಬೆಳೆಸತಕ್ಕಂತಹ ಶಕ್ತಿ ಇದ್ದವರು, ಯೋಗ್ಯತೆ ಇದ್ದವರು ಎನ್ನುವಂತಹದ್ದನ್ನು ಈ ಮಹಾಗ್ರಂಥ ಪ್ರಕಟಣೆ ಮಾಡಿ ಸಾರಿಸಿದ್ದಾರೆ. ಅದು ಅಭಿನಂದನೀಯ. ನಾನು ಎಂ ಜಿ ಎಂ ಕಾಲೇಜಿನ ಸ್ಥಾಪಕರನ್ನು ಡಾಕ್ಟರ್ ಮಾಧವ ಪೈಗಳನ್ನು, ಆ ಕಾಲಕ್ಕೆ ಮಾಧವ ಪೈಗಳು ಇದ್ರು ಅಂತ ಕಾಣ್ತದೆ ನನಗೆ, ಮಾಧವ ಪೈಗಳನ್ನು, ಈಗಿನ ಅದರ ಅಧ್ಯಕ್ಷರಾದಂಥ ಶ್ರೀಮಾನ್ ಕೆ ಕೆ ಪೈಗಳನ್ನು, ಆಮೇಲೆ ಅವರ ಪುಸ್ತಕಗಳನ್ನು ಇಲ್ಲಿಗೆಲ್ಲ ತರಿಸಿ ಇಲ್ಲಿ ಒಂದು ದೊಡ್ಡ ಸಂಶೋಧನಾ ಕೇಂದ್ರವನ್ನು ಮಾಡಿದಂತಹ ಶ್ರೀಮಾನ್ ಮಿತ್ರರಾದಂತಹ ಕೃಷಿ ಹರದಾಸ ಭಟ್ರು, ಅವರ ಜೊತೆಯಲ್ಲಿ ಹೇರಂಜೆ ಕೃಷ್ಣ ಭಟ್ರು ಇತ್ಯಾದಿ ಎಲ್ಲ ನಮ್ಮ ಗೆಳೆಯರನ್ನು ನಾನು ಮನಪೂರ್ವಕ ಸಾವಿರ ಸಾವಿರ ಕಂಠಗಳಿಂದ ಹೊಗಳ್ತೇನೆ. ನಾನು ಇಂಥ ಕೆಲಸ ಒಂದು ಯೂನಿವರ್ಸಿಟಿ ಮಾಡಲಿಕ್ಕಿಲ್ಲ, ಮಾಡಲಿಲ್ಲ. ಒಂದು ಯೂನಿವರ್ಸಿಟಿ ಮಾಡಲಿಲ್ಲ, ಒಂದು ಸಂಸ್ಥೆ, ಒಂದು ಮಹಾತ್ಮ ಗಾಂಧಿ ಕಾಲೇಜು, ಒಂದು ರಾಷ್ಟ್ರಕವಿ ಗೋವಿಂದ ಪೈ ಸಂಸ್ಥೆ ಎನ್ನುವಂಥ ಒಂದು ಸಂಸ್ಥೆ ಮಾಡಿದ್ದು ಬಿಡಿ. ನಾನು ಅನೇಕ ಸಂಸ್ಥೆಗಳನ್ನು ನೋಡಿದ್ದೇನೆ, ಅನೇಕ ಸಂಸ್ಥೆಗಳ ಸದಸ್ಯನಾಗಿದ್ದೇನೆ, ಅನೇಕ ಸಂಸ್ಥೆಗಳನ್ನು ಕಂಡಿದ್ದೇನೆ, ಕೇಳಿದ್ದೇನೆ. ಯಾವುದೂ ಇಲ್ಲ, ಹೆಸರಿಗೆ ಮಾತ್ರ ಹೊರತು ಅದು ಸರ್ಕಾರದಿಂದ ಏನಾದರೂ ಹಣ ಸಿಕ್ಕುದು ನಾನು ಪಡೆಯಲಿಕ್ಕೂ ಹೊರತು ಇಂಥ ಒಂದು ದೊಡ್ಡ ಕೆಲಸ ಯಾರು ಮಾಡಲಿಲ್ಲ. ಇದು ಅದ್ಭುತವಾದಂತಹ ಕೆಲಸ. ಈ ಕೆಲಸ Udupi ಯಲ್ಲಿ ಮಾಡಿದ್ದು ಹೇಗೆ ನಮ್ಮ ಹೊಟ್ಟೆಯನ್ನು ನೀವು ತಣಿಸಿದ್ರು ಸ್ವಾಮಿ, ನಮ್ಮ ಬುದ್ಧಿಯನ್ನು ನೀವು ತಣಿಸಿದ್ರು. ಇವತ್ತು ಈ ಕೀರ್ತಿ ಇಡೀ ಕನ್ನಡದ ಕೀರ್ತಿ, ಇದಕ್ಕೆ ಈ ಕೀರ್ತಿ ಈ Udupi ಗೆ ಬರಬೇಕಾಗಿದೆ. ಕೊನೆಗೆ ನಾನು ಹೆಚ್ಚು ಹೇಳಬೇಕಾದ್ದಿಲ್ಲ, ಯಾಕಂದ್ರೆ ನಾನು ಅನೇಕ ವಿಷಯಗಳನ್ನು ಅವರ ಕುರಿತು ಬರೆದು ಬರೆದು ಆಗಿದೆ. ಇನ್ನೊಂದು ಮಾತು ಮಾತ್ರ ಹೇಳಬೇಕು. ಅವರಿಗೆ ಸಾಯುವ ಕಾಲಕ್ಕೆ ಅವರ ಆತ್ಮ ಪರಮಾತ್ಮನಲ್ಲಿ ಸೇರ್ತದೆ ಎನ್ನುವಂತಹದ್ದು ಅವರಿಗೆ ಗೊತ್ತಿಲ್ಲ. ಆದರೆ ಪುನರ್ಜನ್ಮದಲ್ಲಿ ವಿಶ್ವಾಸ ಇತ್ತು. ಅವರ ಅನೇಕ ಕವಿತೆಗಳಲ್ಲಿ ಪುನರ್ಜನ್ಮದಲ್ಲಿ ವಿಶ್ವಾಸ ಇತ್ತು. ಆ ಅವರು ಈ ಕವಿತೆಯನ್ನು ಕೂಡ ಹೇಳುವಾಗ, ತನ್ನೆದೆಯುಳು ಅರೆಗಳಿಗೆ ಉಲಿದು ಉಲಿಸಿದಲ್ಲಿ ನನ್ನವಾದಿವೆ ನೀವು ನನ್ನವೆನಲು ಏನುಂಟು ನನ್ನದಲ್ಲ ನೀವು, ತೋಟ ಆವುದನ್ನು ಕಂಡು ಅನುಪಥದಿ ಕ್ಷಣ ಮೆರಗಲು ಆ ತೋಟದ ಹುರೆಗಿಳಿಯುಂಡು. ಈ ರೀತಿ ಯಾವುದೋ ಪ್ರಾಚೀನ ಪರಂಪರೆಯಿಂದ ಬಂದಂತಹ ಒಂದು ಕವಿತಾ ಪ್ರತಿಭೆ, ಅದು ಪರಮಾತ್ಮನ ಒಂದು ಆಶೀರ್ವಾದವಾಗಿ ದಿವ್ಯ ಶಕ್ತಿಯಾಗಿ ಪ್ರತಿಯೊಬ್ಬನಲ್ಲಿ ಬರ್ತದೆ ಎನ್ನುವಂತಹದ್ದನ್ನು ಹೇಳಿದಂಥವ್ರು. ಅಂಥವರು ಪುನರ್ಜನ್ಮ ಇದ್ರೆ ಮರಳಿ ಮರಳಿ ನನ್ನ ನಿನ್ನ ಅಂಕದಿ ಬೆಳೆಸುವ ಎನ್ನನ್ನು ಅಂತ ಪ್ರಾರ್ಥಿಸಿದಂಥವ್ರು. ಇದೇ ತುಳುನಾಡಿನಲ್ಲಿ, ಇದೇ ಕನ್ನಡ ನಾಡಿನಲ್ಲಿ ಈ ನನ್ನನ್ನು ಪುನಃ ಹುಟ್ಟಿಸುವಂತ ಪ್ರಾರ್ಥನೆ ಮಾಡಿದಂಥವ್ರು. ಹಾಲು ಸುರಿವ, ಹಾಲು ಹರಿವ, ಜೇನು ಸುರಿವ ನಾಡು ಇದು ನನ್ನದು ಅಂತ ಪ್ರಾರ್ಥನೆ ಮಾಡಿದಂಥವ್ರು. ಈ ಪ್ರಾರ್ಥನೆ ಅವರದ್ದು ಇದುವರೆಗೆ ಸಫಲ ಆಗಲಿಲ್ಲ. ಈ ಕಾಸರಗೋಡನ್ನು ಕರ್ನಾಟಕದಿಂದ ವಿಭಜಿಸಿದಾಗ ಪಂಚೇಂದ್ರಿಯಗಳಲ್ಲಿ ಒಂದನ್ನು ತುಂಡು ಮಾಡಿದ ನೃಶಂಸತೆಗೆ ಅವರು ಮರುಗಿದ್ದಾರೆ, ಅವರು ಕೆರಳಿದ್ದಾರೆ, ಅವರ ಎದೆ ಬೆಂದಿದೆ, ಕುದಿದಿದೆ, ಅದನ್ನು ಬರೆದಿದ್ದಾರೆ. ಯಾರು ಹೇಳಿದ್ರಂತೆ ಕಾಸರಗೋಡು ಹೋದ್ರೆ ಏನಂತೆ ನಿಮಗೆ ಎಲ್ಲಿಯೋ ಬೆಳಗಾವಿನಲ್ಲಿ ಎಲ್ಲಿಲ್ಲ ಸ್ಥಳ ಉಂಟು ಅಂತ ಹೇಳಿದ್ರಂತೆ. ಒಂದು ತಮಾಷೆ, ಯಾಕಂದ್ರೆ ಗಂಭೀರವಾದಂತಹ ವಿಷಯದಲ್ಲಿ ಸ್ವಲ್ಪ ತಮಾಷೆ ನಾನು ಹೇಳ್ತಾ ಇದ್ದೇನೆ. ಒಬ್ಬ ಕ್ಷೌರಿಕ ಮೀಸೆ ಬೋಳಿಸಿಬಿಟ್ಟಂತೆ, ಗಡ್ಡ ದಿಗ್ಗಾಗ ಒಂದು ಅರ್ಧ ಮೀಸೆ ಹೋಯ್ತು. ಆ ಮೀಸೆ ತೆಗೆದಾಗ ಅಯ್ಯಯ್ಯೋ ನನ್ನ ಅರ್ಧ ಮೀಸೆ ತೆಗೆದುಬಿಟ್ಟೆ ಅಲ್ಲ ಅಂತ ಅವನು ಶೇವ್ ಮಾಡುವನು ಹೇಳಿದ. ಅಯ್ಯಯ್ಯೋ ನಿನ್ನ ಮೀಸೆ ಇಲ್ಲಿ ಹೋದ್ರೆ ನಿನ್ನ ಕಂಕುಳಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿದ, ಕಂಕುಳಲ್ಲಿ ತೆಗೆದಿಲ್ಲ ಅಂತ ಹೇಳಿದ ಅಂತ. ಈ ಈ ರೀತಿ ಕಾಸರಗೋಡನ್ನು, ಕಾಸರಗೋಡಿನಂತಹ ಸುಂದರವಾದ ಪ್ರದೇಶ, ನೈಸರ್ಗಿಕವಾದಂತಹ ಪ್ರದೇಶ, ಯಾವುದನ್ನು ದೀಕ್ಷಿತರು ಚಂದ್ರಗಿರಿ ಹೊಳೆಯ ಆಚೆಯ ನೈಸರ್ಗಿಕವಾದಂತಹ ಪ್ರದೇಶ ಅಂತ ಹೇಳಿದರು, ಯಾವುದನ್ನು ಚತುರ್ ನಿಯೋಗ ಯೋಗದ ಸಮಿತಿಯಲ್ಲಿ ಒಬ್ಬರ ಸರ್ದಾರ್ ಪಣಿಕರ್ ದೊಡ್ಡ ಮನುಷ್ಯ, ಅವರು ಕೂಡ ಹೇಳಿದ್ರು ಜಸ್ಟಿಸ್ ಹೆಗಡೆಯವರ ಮುಂದೆ ಸುಳ್ಳು ಹೇಳಿದ್ರು. ಆ ಸುಳ್ಳು ಹೇಳಿ ಮತ್ತೆ ಕಪಟ ಮಾಡಿದರು. ಅಂಥ ಗಡಿಯ ಭಾಗವನ್ನು ಭೇದಿಸಿದ್ದಕ್ಕಾಗಿ ಅವರಿಗೆ ತುಂಬಾ ವ್ಯಥೆ ಆಗಿದೆ. ಆ ವ್ಯಥೆಯನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ ಏನಂದ್ರೆ, ಇನ್ನೂ ಕೂಡ ನಾವು ಕನ್ನಡಿಗರು ಹೇಗೆ ಗೋವಿಂದ ಪೈಗಳ ಸ್ಮರಣೆಯನ್ನು ಅದ್ಭುತವಾಗಿ ಮನಸ್ಸಾಕ್ಷಿಗೆ ಸರಿಯಾಗಿ, ಅವರ ಯೋಗ್ಯತೆ ಸರಿಯಾಗಿ, ನಿಮ್ಮ ಯೋಗ್ಯತೆ ಸರಿಯಾಗಿ ಮಾಡಿದರು, ಅಂಥ ಯೋಗ್ಯತೆಯಿಂದ, ಅಂಥ ಮನಸ್ಸಾಕ್ಷಿಯಿಂದ ಕರ್ನಾಟಕದ ಅವಿಭಾಜ್ಯ ಅವಿಭಾಜ್ಯ ಅಂಗವಾದಂತಹ ಕಾಸರಗೋಡನ್ನು ಮರಳಿ ಮಹಾಜನ ವರದಿಯಂತೆ ತರಲೇಬೇಕು ಎನ್ನುವಂತಹ ಒಂದು ಪ್ರತಿಜ್ಞೆ, ದೃಢವಾದಂತಹ ಪ್ರತಿಜ್ಞೆಯನ್ನು ಕನ್ನಡ ಲೋಕ ಸ್ವೀಕರಿಸಿಕೊಳ್ಬೇಕು. ಇದು ವಿಳಂಬ ಅಲ್ಲ. ಎಪ್ಪತ್ತು ವರ್ಷಗಳ ನಂತರ ಜರ್ಮನಿಯಲ್ಲಿ ಮಾಡಿದಂತಹ ಕೃತಕ ಗೋಡೆ ಮುರಿದೋಯ್ತು. ಎಪ್ಪತ್ತು ವರ್ಷಗಳ ನಂತರ ಇವತ್ತು ಈ ಕೃತಕ ಗೋಡೆ ಕೇವಲ ನಲವತ್ತೈವತ್ತು ವರ್ಷಗಳದ್ದು. ಆದ್ದರಿಂದ ಚರಿತ್ರೆಗೆ ಇದು ಸಾಧ್ಯ ಇಲ್ಲ ಎನ್ನುವಂಥ ವಿಷಯವನ್ನು ನಾನು ಹೇಳುವಂಥದ್ದಲ್ಲ, ಆ ಸಾಧ್ಯವೇ ಉಂಟು. ಹಾಗಾಗಿ ಕರ್ನಾಟಕ ಜನ ಅವರಿಗೆ ದೊಡ್ಡದಾದಂಥ ಬೃಹತ್ತಾದಂಥ ಅವರ ಕೊನೆಯ ಇಚ್ಛೆಯಾದಂಥ ಕಾಸರಗೋಡನ್ನು ಮರಳಿ ಕರ್ನಾಟಕ ತರುವಂತಹ ಕೆಲಸ ಒಕ್ಕರಣದಿಂದ ಕನ್ನಡಿಗರ ತಾಯೇ ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡವೆಂಬವು. ಇನ್ನೇನು ಬೇಕು? ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ.
ಇಂಥ ಕವಿಯನ್ನು ನೀವು ಈ ರೀತಿ ಹೊಗಳಿದ್ದು ಪ್ರತ್ಯಕ್ಷವಾಗಿ ಅದಕ್ಕೆ ಸಾಕ್ಷಿ ಬೇಕು, ಅದಕ್ಕೆ ಸರಿಯಾದಂತಹ ಕೆಲಸ ಬೇಕು. ಮನಸ್ಸು ಮಾಡಿದರೆ ಐದು ನಿಮಿಷದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಮಹಾಜನ ವರದಿಯನ್ನು ಪಾಸ್ ಮಾಡಿದ್ದೇನೆ, ಪಾರ್ಲಿಮೆಂಟ್ ಹೇಳೋದು ಮರುದಿವಸ ಆಗ್ತದೆ. ಆದ್ದರಿಂದ ಈ ಕೆಲಸವನ್ನು ಮಾಡಬೇಕು. ಅವರ ಮನಸಾಕ್ಷಿಗೆ ನೀವು ನೀವು ಅವರ ಮನಸ್ಸಿಗೆ ತೃಪ್ತಿಯನ್ನು ಕೊಡಬೇಕು. ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಇರುವುದರಿಂದ ಈ ಮಾತನ್ನು ಸ್ವಲ್ಪ ಗಟ್ಟಿಯಾಗಿ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಪಾರ್ಲಿಮೆಂಟಿನ ಮುಂದೆ ಪಾರ್ಲಿಮೆಂಟಿನ ಮುಂದೆ ಇದು ಉಂಟು ಸ್ವಾಮಿ, ಅದನ್ನು ತಳ್ಳಿ ಹಾಕಲಿಲ್ಲ, ಅದು ಬೇಡ ಅಂತ ಹೇಳಲಿಲ್ಲ, ಅದು ಬೇಕು ಅಂತ ಸ್ವೀಕಾರ ಮಾಡಲಿಕ್ಕೆ ಒಂದು ಒಂದು ನಿಮಿಷದ ಮಾತು, ಐದು ನಿಮಿಷದಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಅದು ಗೋವಿಂದ ಪೈ ಕೊಡ್ತಕ್ಕಂಥ ಅತ್ಯಂತ ದೊಡ್ಡ ಸನ್ಮಾನ, ದೊಡ್ಡ ಗೌರವ. ಆನೆಯಲ್ಲ ಐರಾವತವನ್ನು ತಂದು ಮೆರವಣಿಗೆ ಮಾಡಿದಂತಹ ಸನ್ಮಾನ ಆದೀತು. ಹಾಗಾಗಿ ಅಂತಹ ಕೆಲಸ ಮಾಡಬೇಕು ಎನ್ನುವುದನ್ನು ಹೇಳ್ತಾ, ಇನ್ನು ನಾನು ಹಿರಿಯರು ದೊಡ್ಡವರೆಲ್ಲ ಇದ್ದಾರೆ, ಅವರ ಮಾತಿಗೆ ಅಡ್ಡ ಬಾರದೆ ನನಗೆ ಕೊಟ್ಟಂತಹ ಈ ಅವಸರಕ್ಕೆ ನಿಮಗೆಲ್ಲರಿಗೂ ನಾನು ಅತ್ಯಂತ ಕೃತಜ್ಞನಾಗಿದ್ದೇನೆ. ಕವಿಗಳ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.